ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಪ್ರಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಕ್ಷೇತ್ರದ ಆರಾಧ್ಯ ದೈವ ಕಾರ್ಯಕ್ಕೆ ಕಾರಣೀಭೂತಳಾದ ಜಗನ್ಮಾತೆ ಲಕ್ಷ್ಮೀ ತಾಯಿಯನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಸಕಲ ಗ್ರಾಮದ ದೈವಕ್ಕೆ ಶರಣೆಂದು ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನದಲ್ಲಿ ಅಲಂಕೃತರಾಗಿರ್ತಕ್ಕಂತಹ ಮಾತೃಹೃದಯದ ಮಾಂತರು, ಕರುಣಾಮಯಿಗಳು, ಸಮಾಜದ ಚಿಂತಕರಾಗಿರ್ತಕ್ಕಂಥ ಮಾನು ಪಂಡಿತರು, ಅವ್ರ ಮುಂದೆ ನಾವು ಮಾತಾಡಬಾರ್ದು. ಖರೆ, ಹುಲಿ ಮುಂದೆ ಹುಲಿ ಮರಿ ಯಾಕೆ ಜಿಗಿದಾಡಬಾರ್ದು? ಆ ರೀತಿಯಾಗಿ ಅವರು ಮಾಲಿಂಗಪುರದ ಪೂಜ್ಯರು ಹೇಗಿದ್ದಾರಪ್ಪ ಅಂತಂದರೆ ಸಮಾಜದ ಸಮಾಜದ ಹಿತ ಹಿತಚಿಂತಕರು ಅವರು. ಅಂತ ಯಾವ ಸಾನ್ನಿಧ್ಯವನ್ನು ಕರುಣಿಸ್ತಕ್ಕಂಥ ಅಪ್ಪಗಳವರಲ್ಲಿನೂ ಕೂಡ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿ ಈ ಸತ್ಸಂಗ ಮಾಡಲಿಕ್ಕೆ ಏನಾದರೂ ಒಂದು ಹೊಸದು ಮಾಡ್ರಿ ಅಂತ ತಿಳ್ಕೊಂಡು ದಾರಿ ತೋರಿಸಿದವರು ಯಾರಪ್ಪ ಅಂತಂದ್ರೆ ನಮ್ಮ ಸುಣದೋಳಿಯ ಪೂಜ್ಯರು. ಹಿರಿಯರು ಹೇಳಿದ್ದಾರೆ ನಿನ್ನೆ ಬಂದು ಸುಣದೋಳಿಯ ಪೂಜ್ಯರು ಮಗ್ಗಲಿಕ ಇದ್ದಾರೆ. ಆದ್ರಪ್ಪ ಅಂತಂದರೆ ಇಲ್ಲಿ ಸತ್ಸಂಗ ಮಾಡ್ರಿ ಅಂಥೇಳಿ ಹೇಳಿದವರು ಯಾರಾದರೂ ಇದ್ರೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಾನಂದಪ್ಪಗಳವರ ದಿವ್ಯ ಚರಣದಲ್ಲಿಯೂ ಕೂಡ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದೇ ರೀತಿಯಾಗಿ ಧಾರವಾಡ ಜಿಲ್ಲೆಯಿಂದ ಬಂದಿರತಕ್ಕಂಥ ಶಿಶುವಿನಹಳ್ಳಿಯ ಮಾತಾಜಿಯವರಲ್ಲಿಯೂ ಕೂಡ ಶರಣೆಂದು, ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಗುರುಬಂಧುಗಳು ಜಾಲಿಕಟ್ಟಿಯ ಪೂಜ್ಯರು ಕೃಷ್ಣಾನಂದ ಮಹಾಸ್ವಾಮಿಗಳವರಲ್ಲಿ ಹಾಗೂ ಮಾಲಿಂಗ್ಪುರದ ಮರಿದೇವರು ಅಪ್ಪಗಳವರ ಮರಿದೇವರು ಸಿದ್ಧಾನಂದ ಸ್ವಾಮಿಗಳು. ಸಿದ್ಧಾನಂದ ಸ್ವಾಮಿಗಳು ನಾವು ಇವತ್ತೇ ಕೂಡಿಲ್ಲ, ಅವ್ರು ಯಾವತ್ತೂ ಕೂಡ ಘಟಪ್ರಭ ಅಲ್ಲಿ ಇಲ್ಲಿ ಎಲ್ಲಿ ಬೇಕಲ್ಲಿ ನಾವು ಅವರವರು ನೋಡಿ ಒಡನಾಟ ಅಂಥ ಪೂಜ್ಯರಿಗೂ ಕೂಡ ವಂದಿಸಿ, ಇಲ್ಲಿ ನಿರೂಪಣೆಯನ್ನು ಮಾಡ್ತಕ್ಕಂಥ ಒಬ್ಬ ಸರು ನಿರೂಪಣೆ ಮಾಡ್ತಾರೆ, ಎಂಥ ಚಂದ ಮಾಡ್ತಾರೆ, ಅಂಥವ್ರಿಗೂ ಕೂಡ ವಂದಿಸಿ, ಸಂಗೀತ ಕಲಾ ಬಳಗದವರಲ್ಲಿ ಹಾಗೂ ಚಿತ್ರಕಲಾವಂತರಲ್ಲಿ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಶರಣ ತಂದೆ ತಾಯಿಗಳೇ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಆತ್ಮೀಯರು.
ಇಲ್ಲಿಯವರೆಗೆ ಅನುಭವದ ಅಮೃತವಂತ ಕಥೆ ಕೇಳಿದರು. ಮಾತಾಜಿಯವರು ಭಾಳ ಚಂದ ಹೇಳಿದರು, ಉದಾಹರಣೆಗಳನ್ನು ಕೊಟ್ಟು. ಅಂಥ ಮಾತುಗಳನ್ನು ಸ್ವಲ್ಪ ಏನಾದರೂ ನಾವು ತಗೊಂಡು ಹೋಗ್ಬೇಕು. ಬರೀ ಬಂದು ಹಂಗೆ ಹೋಗಬಾರ್ದು, ಏನಾದರೂ ತಗೊಂಡು ಹೋಗ್ಬೇಕು. ಏನಾದರೂ ತಗೊಂಡು ಹೋಗ್ಬೇಕಂತ ತಿಳ್ಕೊಂಡು ಉಪಯೋಗಕ್ಕಂಥ ವಸ್ತು ಅಂತ ಸಾಕಷ್ಟು ತಂದಿರ್ತಾರೆ. ಇವನ್ ತಗೊಂಡು ಏನು ಮಾಡೋದು? ಒಳ್ಳೆಯ ಮಾತುಗಳನ್ನು ತಿಳ್ಕೋಬೇಕು. ಏನು ಹೇಳ್ಯಾರ ಇವತ್ತು ವಿಷಯ? ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಪುಣ್ಯ ಮಾಡು ಅಂತೇಳಿ ತಿಳ್ಕೊಂಡು ಹೇಳ್ಯಾರ. ಪುಣ್ಯ ಬರ್ಬೇಕಾದ್ರೆ ಏನು ಮಾಡು? ನಮ್ಮ ಸಿದ್ಧಾನಂದ ಸ್ವಾಮಿಗಳು ಮೊದಲು ಹೇಳಿದರು ಪೂರ್ವದಲ್ಲಿ, ಅಷ್ಟ ದಶಾಯ ಪುರಾಣೇಶು ವ್ಯಾಸಸ್ಯ ವಚನಂ ದಯಂ ಪರೋಪಕಾರಾಯ ಪುಣ್ಯಾಯ ಪರಪೀಡನಂ ಪಾಪಾಯ. ವ್ಯಾಸ ಮಹರ್ಷಿಗಳ ಅಂದ ಹೇಳಿದಾರೆ. ಅಷ್ಟ ದಶಾಯ ಆರು ಶಾಸ್ತ್ರ ಹದಿನೆಂಟು ಪುರಾಣಗಳನ್ನು ತಿಳ್ಕೊಂಡು ಪುಣ್ಯ ಮಾಡಲಿಲ್ಲ ಇವತ್ತ, ಅದನ್ನು ನಾವು ಇದು ಮಾಡಲಿಲ್ಲಪ್ಪ ಅಂತಂದ್ರೆ ಏನಾಗ್ತದಪ್ಪ ಅಂತಂದ್ರೆ ಪರೋಪಕಾರ ಮಾಡಬೇಕು. ಪರೋಪಕಾರ ಮಾಡಲಿಲ್ಲ ಅಂತ ಬರೀ ಕೇಳಿ ಅದನ್ನು ಬಿಡಬಾರ್ದು. ಪರೋಪಕಾರಾಯ ಪುಣ್ಯಾಯ ಪರಪೀಡನಂ ಪಾಪಾಯ. ಪರರಿಗೆ ಏನು ದುಃಖ ಕೊಡ್ತೇವೆ ಅದು ಪಾಪ ಆಗ್ತದೆ. ಇನ್ನೊಬ್ಬರ ಚಿಂತನೆ ಏನು ಮಾಡ್ತೀವಲ್ಲ ಅದು ಪುಣ್ಯ ಬರ್ತದಂತಕ್ಕಂಥ ಮಾತನ್ನು ಸಿದ್ಧ ಸಿದ್ಧಾನಂದ ಸ್ವಾಮಿಗಳು ಮೊದಲೇ ಏನಪ್ಪ ಅಂತಂದ್ರೆ ಸೂಚನೆ ಕೊಟ್ಟರು. ಅದರಲ್ಲಿ ಹಂಗೈತಿ. ಯಾವುದೋ ಒಂದು ಮನೆಗೆ ಒಂದೇ ದಿವಸ ಪುರಾಣಕ್ಕೆ ಬಂದಿದ್ಲು. ಇವತ್ತು ಅಮ್ಮರು ಬಂದವರಲ್ಲ, ಅಮ್ಮರು ಬಂದಾಗ ಪುರಾಣಕ್ಕೆ ಬಂದಿದ್ಲು. ಇಲ್ಲೇನು ಅಂಥವ್ರು ಇರೋಕ್ಕಿಲ್ಲ. ಆ ಮುದುಕಿ ಏನು ಮಾಡಿಲ್ಲಪ್ಪ ಅಂತಂದ್ರೆ ಅಮ್ಮವ್ರು ಏನು ಹೇಳಿದ್ರು, ಪುಣ್ಯ ಮಾಡಬೇಕು ಅಂತ ತಿಳ್ಕೊಂಡು ಏನಾದರೂ ಹಸಿದವರಿಗೆ ತುತ್ತು ಅನ್ನ ಕೊಡು ಅಂತ ತಿಳ್ಕೊಂಡು ಹೇಳಿದಾಗ ಮನೆಗೆ ಮುದುಕಿ ವಾಲ್ದು ಆಕೆ ಕಮ್ಮಿದ ಕಮ್ಮಿ ಎಪ್ಪತ್ತು ಎಂಬತ್ತು ವರ್ಷ ಆಗಿದ್ದು. ನಿತ್ಯ ಕಾಲದಲ್ಲಿ ಬೆಳಗಿನ ಜಾವ ಐದು ಗಂಟೆ ಎದ್ದು ಬೀಸುಕಲ್ಲಾಗ ಮುಖ ಹಾಕಿ ಪದ ಹಾಡ್ಕೋತ ಬೀಸ್ತಿದ್ದಳ್ರಿ. ಈಗ ಬೀಸುಕಲ್ಲು ಇಲ್ಲ. ಯಾಕೆ? ಮನೆ ಕಟ್ಟಡದೊಳಗೆ ತೊಂದರೆ ಬರ್ತಾವಂತ ತಿಳ್ಕೊಂಡು ಬೀಸುಕಲ್ಲ ಒಳಕಲ್ಲು ಏನಪ್ಪ ಅಂತಂದ್ರೆ ಮಂದಿ ಮನೆ ಕಡ ತಂದು ಒಳಕಲ್ ಪೂಜೆ ಮಾಡೋದು ಬರ್ತದೆ ಈಗಿನ ಕಾಲ. ಹಾಗದ ಆ ಮುದುಕಿ ಬೀಸುವಂಥ ಪದ ಕಡೆ ಪದ ಹಾಡಕತ್ತಿದ್ಲು. ಬೀಸುವಂಥ ಪದ ಹಾಡಕತ್ತಿದ್ಲು ಬೆಳಗಿನ ಜಾವ. ಏನಂತ ಹಾಡಿಲ್ದು ಗೊತ್ತನ್ರಿ? ಕಲ್ಯಾಣದೈನಾರ ಕಲಬುರಗಿ ಓಣ್ಯಾಗ ಉಂಡಾರ ಹೋಗ ನನ್ನ ಮನೆಯಾಗ ಅಂತ ತಿಳ್ಕೊಂಡು ಪದ ಹಾಡಕತ್ತಿದ್ಲು. ಅದೇ ಗ್ರಾಮಕ್ಕೆ ಅದೇ ದಿವಸ ಒಬ್ಬ ಸ್ವಾಮಿ ಸಂಚಾರ ಮಾಡ್ಕೊತ ಬಂದು ಲಕ್ಷ್ಮೀ ದೇವ್ರ ಗುಡ ಮಲ್ಕೊಂಡಿತ್ತು. ಬಂದಲ್ಲಿ ಮಲ್ಕೊಂಡ್ರೆ ಯಾರು ಬಂದು ಯಾವಾಗ ಬಂದು ಯಾರಪ್ಪ ಅಂತೇಳಿ ತಿಳ್ಕೊಂಡು ಕೇಳೋರು ಯಾರು ಇದ್ದಿದ್ದಿಲ್ಲ. ಹೊಟ್ಟೆ ಹಸದಿತ್ತು, ಹೊಟ್ಟೆ ಹಸದಿತ್ತು. ನಿಮ್ಮ ಭಾಷೆದೊಳಗೆ ಹೇಳ್ತೇನೆ ನಾ. ಹೊಟ್ಟೆ ಹಸಿದಿತ್ತು. ಹಸದಾಗ ಅಲ್ಲಿ ಏನು ಮಾಡಿಲ್ಲಪ್ಪ ಅಂತಂದ್ರೆ ಆ ಧ್ವನಿ ಅಂತ ಕೈತಿ ಕೇಳ್ತೀವಿ, ಮುದುಕಿ ಧ್ವನಿ ಕೇಳ್ತೀರಿ ಸ್ವಾಮಿ ಅಂದ, ಇಲ್ಲೊಬ್ಬರು ಪುಣ್ಯಾತ್ಮರು ಇದ್ದಂಗೆ ಕಾಣ್ತಾರ ಅಂತೇಳಿ ತಿಳ್ಕೊಂಡು ಆ ಮುದುಕಿ ಹಾಡು ಧ್ವನಿಗುಂಟ ಅಲ್ಲಿ ಬಂದು ಮನೆ ಮುಂದೆ ನಿಂತ್ಕೊಂಡು, ಯವ್ವಾ ನೀ ಕರ್ದಿ ನಾ ಬಂದಿನಿ ಭವತಿ ಭಿಕ್ಷಾಂದೇಹಿ ಅಂತ. ಮುದುಕಿ ಭಾಳ ಚಾಣಕ್ಯ ಇರ್ತಾರೆ. ಅಟ್ಟು ಅಟ್ಟು ಚಾಣಕ್ಯ ಇದ್ದಿದ್ದಲ್ಲಿ ಎಪ್ಪತ್ತೆಂಬತ್ತು ವರ್ಷ ಆದ್ರೂ ಕೂಡ ಚಾಣಕ್ಯ ಬುದ್ಧಿ ಎಂಥದಿತ್ತಂದ್ರೆ ಪ್ಲೇಟ್ ಚೇಂಜ್ ಹಾಕಿ ಮಾಡಿದಳು. ಯಾಕ್ರೆ ನೀವು ರಿಕಾರ್ಡ್ ಹಾಕೋ ಹೊತ್ನಾಗ ಪ್ಲೇಟ್ ಅಂತಕ್ಕ ಚೇಂಜ್ ಮಾಡ್ತೀರಲ್ಲ, ಆ ರೀತಿಯಾಗಿ ಮೊದಲೇನಾಡಿದ್ದು ಕಲ್ಯಾಣದ ಏನಾದ್ರು ಕಲಬುರಗಿ ಓಣ್ಯಾಗ ಉಂಡ್ಯಾರ ಹೋಗ ನನ್ನ ಮನೆಯಾಗ ಅಂತ ತಿಳ್ಕೊಂಡು ಪದ ಹಾಡಕ್ಕಿದ್ಲು. ಅದ್ರ ಅಲ್ಲೇ ಬಿಟ್ಲು, ನಾ ಹಾಡ್ತೀನಿ ನನ್ನ ಚಟಕ್ಕೆ ನೀ ಹೋಗ ನಿನ್ನ ಮಠಕ್ಕೆ ಅಂದ್ಲು. ನಾ ಹಾಡ್ತೀನಿ ನನ್ನ ಚಟಕ್ಕೆ ನೀ ಹೋಗ ನಿನ್ನ ಮಠಕ್ಕೆ. ಆ ಮಠ ಇದ್ರೆ ಅಲ್ಯಾಕೆ ಬಂದು ಲಕ್ಷ್ಮೀ ದೇವ್ರು ಕೂಡ ಮಕ್ಕೋತಿದ್ದ. ಸಂಚಾರ ಮಾಡ್ಕೋತ ಬಂದಿರ್ತಕ್ಕಂಥ ಸ್ವಾಮಿ ಹೊಟ್ಟೆ ಹಸದದ, ಹಸದಾಗ ಯಾರಿಗೆ ಯಾರಿಗಾದ್ರೂ ಒಂದು ತುತ್ತು ಅನ್ನ ಕೊಟ್ಟರೆ ಸ್ವಲ್ಪ ಪುಣ್ಯ ಬರಲಿ ಅಂತ ಹೇಳಿ ತಿಳ್ಕೊಂಡು, ಪುಣ್ಯ ಬರಲಿ ಅಂತ ಹೇಳಿ ತಿಳ್ಕೊಂಡು ಹರೀಶ್ ಹೋಗ್ತಾ. ಅದೇ ಹಿಂಗೆ ಮಾಡಿದ್ರೆ ಯಾರು ಇದು ಆಗ್ತದೆ. ಅದಕ್ಕೆ ಪುಣ್ಯ ಸಂಪಾದನೆ ಮಾಡ್ಬೇಕಾದ್ರೆ ಹಂಗಾಗುದಿಲ್ಲ. ಈಗೇನು ನೀವು ಮಾಡ್ತಿರಲ್ಲ ಸತ್ಕಾರ ಲಕ್ಷ್ಮೀದೇವಿಯ ಜಾತ್ರೆ, ಆ ಜಾತ್ರೆ ಮಾಡಕತ್ತೀರಪ್ಪ ಅಂತಂದ್ರೆ ಜಾತ್ರೆ ಒಳಗೆ ದಾನ ಧರ್ಮ ಪರೋಪಕಾರಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಆ ದಾನ ಧರ್ಮಗಳನ್ನು ಮಾಡೋದನ್ನು ಕೂಡ ಅದನ್ನು ಮಾಡಬೇಕಾದ್ರೆ ಮಾಡಬೇಕಾದ್ರೆ ಸಮಯ ತಗೋಬಾರ್ದಂತ ಸರ್ವಜ್ಞ ಒಂದು ಕಡೆ ಹೇಳ್ತಾನೆ ನೋಡಿ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೆ ಆಗಲೇ ಕೊಡುವವನ ಬಾಳು ಹೊನ್ನಾಗದ ಬಿಡದೆ ಅಂತೇಳಿ ತಿಳ್ಕೊಂಡು ಹೇಳ್ತಾನೆ. ಹಂಗೆ ಯಾರ ಮನೆ ಮುಂದೆ ಭಿಕ್ಷುಕರು ಬಂದ್ರೆ ಮುಂದಕ್ಕೆ ಹೋಗು, ಇನ್ನೊಂದು ನಿಂತು ಇನ್ನೊಂದು ನಿಂತು ಬಾ, ನಾಳೆ ಬಾ ಅನ್ನಬಾರ್ದು. ಆಗಲೇ ಕೊಡಬೇಕು ಅಂತ ಆಗಲೇ ಕೊಟ್ಟವನು ಬಾಳು ಹೊನ್ನಾಗ್ತದೆ, ಬಂಗಾರ ಆಗ್ತದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಆದ್ರೆ ಅದನ್ನು ಬಿಟ್ಟಿವನು. ಎಷ್ಟೋ ಮಂದಿ ಇವತ್ತ ಯಾವರೊಬ್ಬ ಭಿಕ್ಷುಕ ಬಂದ್ರಂದ್ರೆ ಇದು ಏನು ಮಾಡ್ತಾರಪ್ಪ ಅಂತಂದ್ರೆ ಮನೆಯೊಳಗೆ ಯಾರೂ ಇಲ್ಲ ಅಂತೇಳಿ ಸಣ್ಣ ಮಕ್ಕಳನ್ನ ಹೊರಗೆ ಕಳಿಸ್ತಾರೆ. ಅದಕ್ಕೆ ಪುಣ್ಯ ಬರೋದಿಲ್ಲ ಪುಣ್ಯ. ಯಾಕೆ ಹೊಟ್ಟಿ ಮೊರಗೆ ಅವ ಭಿಕ್ಷುಕ ಬಂದಿರ್ತಾನೆ, ಅಲ್ಲಿ ನಾವು ಇವತ್ತು ಕೊಡೋದಿಲ್ಲ ಅಂತಂದ್ರೆ ಇದು ಮಾಡಬಾರ್ದು, ಆಗಲೇ ಕೊಟ್ಟು ಕಳಿಸ್ಬೇಕು ಅಂತ ಹೇಳ್ತಾರೆ. ಲಕ್ಷ್ಮೀ ದೇವ್ರ ಜಾತ್ರೆ ಮಾಡ್ಬೇಕಾದ್ರೆ ಇಷ್ಟೆಲ್ಲ ನೀವು ಮಾಡ್ಬೇಕಾದ್ರೆ ಹಂಗಾಕತ್ತೇನೆ. ಶಿವಾನಂದ ಬೋಳು ದಾರಿ ತೋರಿಸಿದ್ರು, ಸತ್ಸಂಗ ಮಾಡ್ರಿ, ಪುಣ್ಯ ಕಾರ್ಯಗಳನ್ನು ಮಾಡ್ರಿ ಅಂತ ತಿಳ್ಕೊಂಡು ನಿಮಗೆ ಒತ್ತು ಕೊಟ್ಟು ಯಾಕೆ ಹೇಳ್ಯಾರಪ್ಪ ಅಂತಂದ್ರೆ, ನಿಮ್ಮ ಗ್ರಾಮ ಅಂತಕ್ಕದ್ದು ಸಮೃದ್ಧಿಯಾಗಲಿ, ಅಲ್ಲೇನಪ್ಪ ಅಂತಂದ್ರೆ ಸಂಪತ್ತು ತಕ್ಕದ್ದು ಆ ಮಹಾಲಕ್ಷ್ಮಿ ಜಾತ್ರೆ ಮಾಡಿದ್ರೆ ಮಹಾಲಕ್ಷ್ಮಿ ಕಾಲು ಮುರ್ಕೊಂಡು ಬೀಳಲಿ ಅಂತೇಳಿ ತಿಳ್ಕೊಂಡು ಅವ್ರ ದಾರಿ ತೋರ್ಸ್ಯಾರ. ಅಂಥದನ್ನು ನೀವು ಮಾಡಕತ್ತೀರಿ. ಅದಕ್ಕೆ ಅಂಥದ್ದು ಮಾಡಬೇಕು ಬಿಟ್ಟು ಬೇರೆ ಏನು ಮಾಡಬಾರ್ದು. ಪಾಪಕರ್ಮಗಳನ್ನು ಮಾಡು. ಪಾಪಕರ್ಮ ಏನಾಗ್ತದೆ? ತೊಡಗು ಮಾಡಿದರೆ, ಇನ್ನೊಬ್ಬರನ್ನ ಕೊಲೆ ಸುಲಿಗೆ ಮಾಡಿದರೆ, ಮತ್ತೊಬ್ಬರ ಮನಸ್ಸು ನೋಯಿಸಿದರೆ ಅದು ಪಾಪ ಆಗ್ತದೆ. ಆ ಪಾಪ ಕರ್ಗಳನ್ನು ಕರ್ಮಗಳನ್ನು ಮಾಡಬಾರ್ದು ಅಂತ ತಿಳ್ಕೊಂಡು ಇಲ್ಲಿವರೆಗೆ ಅಮ್ಮರು ಭಾಳ ಚಂದ ಹೇಳಿದ್ದಾರೆ ಅದನ್ನು. ಅಂಥ ಪಾಪಕರ್ಮಗಳನ್ನು ಕರ್ಮಗಳನ್ನು ಮಾಡಬಾರ್ದು. ವಾಲೆ ಕೋಳೆ ಏನು ಮಾಡ್ತದೆ? ಬರೇ ಒಂದು ಭಗವಂತನ ನಾಮಸ್ಮರಣೆಯಿಂದ ವಾಲ್ಮೀಕಿ ಋಷಿಯಾಗಿ ಹೋದ. ಅಂಥ ಶಕ್ತಿ ಗುರುವಿನ ಹತ್ರ ಐತಿ. ಗುರುಗಳ ದಾರಿ ಅಂತಕ್ಕದ್ದು ತೋರಿಸ್ತಾರೆ, ಒಳ್ಳೇದನ್ನ ತೋರಿಸ್ತಾರೆ ಅವರು. ಬ ಆವಾಗ ರಾಮ ರಾಮ ಅನ್ನಕ್ಕೆ ಬರಲಿಲ್ಲ ಒಲೆ ಕೋಳೆಗೆ, ರಾಮ ರಾಮ ಅಲ್ಲಾರ್ದನ ಆ ಮರ ಈ ಮರ ಅಂತ ತಿಳ್ಕೊಂಡು ರಾಮ ಅಂತಕ್ಕಂಥ ನಾಮಸ್ಮರಣೆ ಮಾಡಿ ಕೊನೆಗೇನಪ್ಪ ಅಂತಂದ್ರೆ ವಾಲ್ಮೀಕಿ ಋಷಿಯಾಗಿ ಅವನ ಕೀರ್ತಿ ಅಂತಕ್ಕದ್ದು ಇವತ್ತು ಉಳಿದದು. ಅಂಥ ಕಾರ್ಯಗಳನ್ನು ಮಾಡಬೇಕು, ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡಬಾರ್ದು, ಇನ್ನೊಬ್ಬರ ಮನಸ್ಸು ನೋಯಿಸ್ತಕ್ಕಂಥ ಕೆಲಸ ಅಂತಕ್ಕಂಥ ಮಾಡಬಾರ್ದು ಅಂತ ತಿಳ್ಕೊಂಡು ಶ್ರುತಿಗಳು ಪ್ರಮಾಣಗಳು ಇವತ್ತೇನಪ್ಪ ಅಂತಂದ್ರೆ ಅಂದಿನಿಂದ ಹಿ ಇಂದಿನವರೆಗೆ ಹೇಳ್ಕೊತ ನೋಡ್ರಿ. ಯಾವ ಕಾಲದಲ್ಲಿ ಆಗಿ ಹೋಗ್ಯಾನ ವ್ಯಾಸ ಮಹರ್ಷಿ, ಅದನ್ನು ಹೇಳಿದರು ಸಿದ್ಧಾನಂದ ಸ್ವಾಮಿಗಳು. ವ್ಯಾಸ ಮಹರ್ಷಿಗಳು ಹೇಳಿದಂಥ ಮಾತು ಕೇಳಿದರೆ ಏನಾಗ್ತದೆ? ಪರೋಪಕಾರಾಯ ಪುಣ್ಯ ಪರಪೀಡನಂ ಪಾಪಾಯ. ಪರರಿಗೆ ದುಃಖ ಕೊಟ್ಟರೆ ಪಾಪ ಬರ್ತದೆ, ಪರರಿಗೆ ಉಪಕಾರ ಮಾಡಿದರೆ ಪುಣ್ಯ ಬರ್ತದೆ ಅಂತಕ್ಕಂಥ ಮಾತನ್ನು ಭಾಳ ಚಂದ ಹೇಳ್ಯಾರ. ಇನ್ನೂ ನಾನೇ ಹೆಚ್ಚಿಗೆ ಸಮಯ ಅಂತಕ್ಕಂಥ ತಗೊಂತ ಕುಂದ್ರು ನಾವು ಯಾವತ್ತೂ ಇರ್ತೇವೆ. ಇವರಾಗ ಮೂವತ್ತು ವರ್ಷಗಟ್ಟಲೆ ಇದೀವಿ ಅಂದ್ರೆ ಇನ್ನೂ ಏನಪ್ಪ ಅಂತಂದ್ರೆ ನನ್ನ ಆಯುಷ್ಯ ಇರುವವರೆಗೆ ನಾನು ಬರುತ್ತೆ. ಆಗ ಕಾರ್ಯ ಯಾ ಗಣಪತಿ ಕಾರ್ಯಕ್ರಮದೊಳಗೆ ಯಾವತ್ತು ಐದು ದಿವಸ ಕಾರ್ಯಕ್ರಮ ಯಾವಾಗ ಇರ್ತದೋ ಆಗ ಮೊದಲು ಮಾಡ್ತಿದ್ರು. ಈಗೇ ಸ್ವಲ್ಪ ಸಮೀಪದಲ್ಲಿ ಬಂದಿಲ್ಲ. ಆದರೆ ಮುಂದಾದ್ರೂ ಕೂಡ ನೀವು ಅಂಥ ಕಾರ್ಯಕ್ರಮ ಇಟ್ಕೊಂಡ್ರೆ ನಾವು ಬಂದು ಮ ಸೇವಾ ಅಂತಕ್ಕಂಥ ಮಾಡ್ತೀವಿ ಅಂತೇಳಿ ಹೇಳ್ತಾ ಈಗ ಮಾಲಿಂಗಪುರ ಬೋಳದಂತಕ್ಕದ್ದು ನಾವು ಕೇಳಬೇಕಾಗಿದೆ. ಯಾಕಂದ್ರೆ ಅವರು ನುಡಿ ಕೇಳಿದರೆ ಜನ್ಮ ಅಂತಕ್ಕದ್ದು ಪಾವನ ಆಗ್ತದೆ, ನಮಗೆ ಪುಣ್ಯ ಅಂತಕ್ಕದ್ದು ಸಂಪಾದನೆ ಆಗ್ತದೆ ಅಂತ ತಿಳ್ಕೊಂಡು ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಅಂತಕ್ಕದ್ದು ಕೊಡ್ತಾ ಇದ್ದೀನಿ ಪುಣ್ಯಾತ್ಮ.